ನಮ್ಮ ಅರಸೀಕೆರೆ ಸ್ಟೇಡಿಯಂನ ಸ್ಮಶಾನ ಅಂದ್ಬಿಟ್ರು ಗುರು.
ಅರಸೀಕೆರೆಯ ಒಂದು ಕ್ರೀಡಾಂಗಣ ಯಾವುದಕ್ಕೂ ಬೇಕಾಗಿಲ್ಲ, ಏನೂ ಕೂಡ ಇದರಲ್ಲಿ ವ್ಯವಸ್ಥೆ ಇಲ್ಲ. ಇದು ಸ್ಮಶಾನನೂ ಒಂದೇನೆ, ಇದು ಒಂಥರ ಸ್ಟ್ಯಾಂಡರ್ಡ್ ಮಶಾಣ ಇದ್ದ ಹಾಗೆ.
ಈಗ ನಮ್ಮ ಜೀವನ್ ಸರ್ ಇದಾರೆ. ಇವರು ಸರ್ ಅಂದ್ರೆ ಒಂದು ಈ ಕ್ರೀಡೆಗೆ ಒಂಥರ ಖುಷಿ. ಇದ್ರ ಬಗ್ಗೆ ನೀವು ಈ ಕ್ರೀಡೆ ಬಗ್ಗೆ ಎರಡು ಮಾತಾಡಿ ಸರ್.
ನಾನು ಕ್ರೀಡೆ ಬಗ್ಗೆ ಇವಾಗ ಏನಾಗಿದೆ ಅಂದ್ರೆ ಮಕ್ಕಳಲ್ಲಿ ಆ ಕ್ರೀಡೆಯ ಹುಮ್ಮಸ್ಸೇ ಹೊಟ್ಟೋಗ್ತಾ ಇದೆ. ಈಗ ಏನಿದ್ರು ಮೊಬೈಲು, ತಂದೆ ತಾಯಿ ಕೂಡ ಎಂಕರೇಜ್ ಮಾಡ್ತಾ ಇಲ್ಲ. ಅವ್ರು ಓದು ಓದು ಓದು, ಬೆಳಗಿನ ಸಂಜೆ ಗಿಡ ಓದು, ಅವರ ಒಂದು ಹೆಲ್ತ್ಗೋಸ್ಕರನಾದರೂ ಸ್ಪೋರ್ಟ್ಸ್ ಅನ್ನ ಆಟ ಆಡಿಸ್ಬೇಕು.
ಸರ್, ಈ ಜನರೇಷನ್ ಮಕ್ಳು ಯಾವ ತರ ಏನಕ್ಕೆ ಈ ತರ ಆಗಿದ್ದಾರೆ ಅಂತ ಅದಕ್ಕೆ
ಮೊಬೈಲ್ ತಂದೆ ತಾಯಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಓದಕ್ಕೆ ಹೆಚ್ಚಿಗೆ ಅವರು ಉತ್ತೇಜನ ಮಾಡ್ತಾ ಇದ್ದಾರೆ. ಸ್ಪೋರ್ಟ್ಸ್ಗೆ ಯಾರು ಉತ್ತೇಜನ ಮಾಡ್ತಾ ಇಲ್ಲ. ಕ್ಲಾಸ್ ಆದ ತಕ್ಷಣನೇ ಟ್ಯೂಷನ್, ಟ್ಯೂಷನ್ ಆದ ತಕ್ಷಣ ಮನೆ, ಮನೆ ಆದ ತಕ್ಷಣ ಕ್ಲಾಸು, ಕ್ಲಾಸ್ ಆದ ತಕ್ಷಣ ಟ್ಯೂಷನ್, ಈ ರೀತಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮೊಬೈಲು, ಹೊರಗಡೆ ಸರಿಯಾದ ಒಂದು ವಾತಾವರಣ ಬೆಳೀತಾ ಇಲ್ಲ. ಆಮೇಲೆ ಏನಾಗಿದೆ, ಈ ಅರಸೀಕೆರೆಯ ಒಂದು ಕ್ರೀಡಾಂಗಣ ಯಾವುದಕ್ಕೂ ಬೇಕಾಗಿಲ್ಲ, ಏನೂ ಕೂಡ ಇದರಲ್ಲಿ ವ್ಯವಸ್ಥೆ ಇಲ್ಲ. ಇದು ಸ್ಮಶಾನನೂ ಒಂದೇನೆ, ಇದು ಒಂಥರ ಸ್ಟ್ಯಾಂಡರ್ಡ್ ಮಶಾಣ ಇದ್ದ ಹಾಗೆ.
ಟಾಯ್ಲೆಟ್ ಇಲ್ಲ, ಮತ್ತೆ
ಟಾಯ್ಲೆಟ್ ಕಟ್ಟಿಸಿದ್ದಾರೆ, ಎಲ್ಲೋ ಕಟ್ಟಿಸಿದ್ದಾರೆ. ಅದೇನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ನಾವೆಲ್ಲಾನು ಅಫಿಷಿಯಲ್ಸ್ ಎಲ್ಲಾನು ಇಲ್ಲಿ ಸ್ಟೇಜ್ ಹತ್ರ ಇರ್ತೀವಿ, ಇಲ್ಲಿ ನಮ್ಮ ಪಾಡಿಗೆ ನಾವು ಮಾಡ್ತಾ ಇರ್ತೀವಿ. ಹೆಣ್ಮಕ್ಳು ಅಲ್ಲಿ ಮೂಲೆಯಲ್ಲಿ ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ಯಾವ ತರ ಹೋಗ್ತಾರೆ, ಅವಾಗ ಏನಾಗುತ್ತೆ, ಅಲ್ಲಿ ಏನಾಗುತ್ತೆ ಅಂತ ಹೇಳಿ ಯಾರಿಗೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ರೈಟ್ ಸೈಡ್ ಮಾಡಿ ಅಂತ ಹೇಳ್ದು ನಮ್ಮ ಒಂದು ಮಾಧವಣ್ಣವ್ರು ಇದ್ರು, ಅವ್ರಿಗೂ ನಾವು ಸುಮಾರು ಸಲ ತಿಳಿಸ್ದು, ಆದ್ರೂ ಏನೂ ಪ್ರಯೋಜನ ಆಗಿಲ್ಲ. ಇನ್ ಮುಂದೆನಾದ್ರೂ ಈ ಸ್ಟೇಡಿಯಂ ಉದ್ಧಾರ ಆಗುತ್ತೋ ಇಲ್ಲ ಹೀಗೆ ಹಾಳಾಗುತ್ತೋ ಒಂದು ಗೊತ್ತಿಲ್ಲ. ನಮ್ಮ ಕೈಲಾದದನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು ಪ್ರತಿಯೊಂದು ಸ್ಪೋರ್ಟ್ಸ್ ನಡೆದ್ರು ಆ ಒಂದು ಕ್ರೀಡೆಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಎಲ್ಲ ಎಕ್ವಿಪ್ಮೆಂಟ್ಸ್ಗಳನ್ನು ಈ ದೈಹಿಕ ಶಿಕ್ಷಣ ಶಿಕ್ಷಕರು ಒಂದೊಂದು ಇಲ್ಲಿಗೆ ಪ್ರೆಸೆಂಟ್ ಮಾಡಿದ್ದಾರೆ. ಆದ್ರೆ ಮೇಲೆ ಅಧಿಕಾರಿಗಳಿಂದ ನಮ್ಗೆ ಯಾವುದೇ ರೀತಿಯಲ್ಲಿ ಸವಲತ್ತು ಇಲ್ಲ, ಸವಲತ್ತು ಇಲ್ಲ.
ಉಪಯೋಗ
ಒಂದು ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ. ಹಳ್ಳಿ ಮಕ್ಕಳು ಬರ್ತಾರೆ, ಅವ್ರಿಗೆ ಯಾರೂ ಗ್ಯಾರಂಟಿ ಇಲ್ಲ. ಆ ರೀತಿ ಆಗೈತೆ ಇಲ್ಲಿ.
ಸರ್. ಖಂಡಿತ
ಇದೊಂಥರ ನೋಡೋಕೆ ಸ್ಟೇಡಿಯಮ್ಮು, ಆದ್ರೆ ಏನೂ ಪ್ರಯೋಜನ ಇಲ್ಲ.
ಇದನ್ನ ಖಂಡಿತ ನಾವು ಇದನ್ನ ಅದಕ್ಕೆ ಖಂಡಿಸ್ಬೇಕಂತ ನಾವು ತುಂಬಾ ಇದ್ ಮಾಡ್ತಿದ್ವಿ. ಇದ್ರ ಬಗ್ಗೆ ಸಾಹೇಬ್ರ, ಇದು ನಮ್ಮ ಜೀವನ್ ಸರ್ ಮಾತಾಡಿದ್ರೆ ನಿಮಗೆ ಯಾವ ತರ ಸಾಹೇಬ್ರು ಹೇಳಿದಕ್ಕೆ ನಿಮ್ ಮನಸ್ಸಿಗೆ ಒಳ್ಳೇದನ್ನಿಸ್ತೋ ಕೆಟ್ಟದನ್ನಿಸ್ತೋ ಅಂತ ನೀವು ತಿಳಿಸ್ಕೊಡ್ಬೇಕಾಗುತ್ತೆ.
ಅವ್ರು ಹೇಳಿದ್ದು ಎಲ್ಲದಕ್ಕೂ ಒಳ್ಳೇದೇ.
ಅದನ್ನ ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬೇಕಷ್ಟೇ.
ಅದು
ಅದನ್ನ ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬೇಕಷ್ಟೇ.
ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶಿವಲಿಂಗೇಗೌಡರಿಗೆ ಸ್ವಲ್ಪ ಇದು ಇಲ್ಲಿವರೆಗೂ ಅವ್ರಿಗೆ ಮನವಿ ಆಗ್ಬೇಕಂತ ನಾನು ಈ ನಮ್ಮ ವೀರ ಕನ್ನಡಿಗ ಮುನೂರಿಂದ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.